ಗೆಳೆಯರೇ ನಮಸ್ತೆ, ಹೇಗಿದ್ದೀರಿ ಎಲ್ಲರೂ? ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನೆಂದು ನಡೆದಂಥ ಘಟನೆ ಒಂದು ನಡೆದೋಗ್ಬಿಟ್ಟಿದೆ. ಅದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂತಹ ಸಿ ಜೆ ಗವಾಯಿ ಅವರ ಮೇಲೆ ಶೂ ಎಸೆಯುವಂಥ ಘಟನೆ ನಡೆದೋಗಿದೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಎಂದರೆ ಅಪಾರ ಘನತೆ, ಗೌರವ ದೇಶದಲ್ಲಿದೆ. ಅಂಥವ್ರ ಮೇಲೆ ಈ ರೀತಿ ಆಗಿದ್ದು ಒಂದು ರೀತಿ ಶಾಕಿಂಗೇ ಅಂತಲೇ ಹೇಳ್ಬೋದು. ಇಂಥ ಘಟನೆ ನಡೆದಿರೋದು ಇದೇ ಮೊದಲಲ್ಲ. ಆದರೆ ಇಂಥ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೇ ಈ ಥರ ಒಂದು ನಡೆದೋಗಿದ್ದೆ ಘಟನೆ ಅಂತಂದರೆ ಅದು ಎಷ್ಟರ ಮಟ್ಟಿಗೆ ಈ ದೇಶದಲ್ಲಿ ಕಾನೂನು ಬಗ್ಗೆ ಗೌರವ ಇದೆ, ಆ ಕಾನೂನನ್ನ ಗೌರವಿಸ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಕೆಲವೊಂದು ನಿರ್ಧಾರ ಆಗ್ತೈತೆ ಬಿಡಿ. ಮುಖ್ಯ ನ್ಯಾಯಾಧೀಶರಾದ ಗವಾಯಿ ಅವರ ಮೇಲೆ ಈ ಪೀಠದತ್ತ ವಕೀಲರೊಬ್ಬರು ಶೂ ಎಸೆದಿದ್ದಾರೆ. ಹಿಂದೆ ವಿಷ್ಣು ಬಗ್ಗೆ ಹೇಳಿಕೆ ನಡೆಸುವಾಗ ಗವಾಯಿ ಅವರಿಗೆ ಹಾಸ್ಯಾಸ್ಪದವಾಗಿ ಗವಾಯಿ ಅವರು ಮಾತಾಡಿದ್ರು. ಅದು ಆ ಕಾರಣದಿಂದ ವಕೀಲರು ಶೂ ಎಸೆದಿದ್ದಾರೆ ಅಂತಕ್ಕಂಥ ಮಾತು ಬರ್ತಾ ಇದೆ. ಸೊ ಗವಾಯಿ ಅವರು ಒಂದು ಕೋರ್ಟ್ ನಂಬರ್ ಒಂದರಲ್ಲಿ ವಿಚಾರಣೆಯನ್ನು ನಡೆಸ್ತಿದ್ರು. ಆಗ ಅಲ್ಲಿಗೆ ಬಂದ ವಕೀಲ ಒಬ್ಬ ಸನಾತನ ಧರ್ಮಕ್ಕೆ ಸಿ ಜೆ ಅವರು ಅಪಮಾನವನ್ನು ಮಾಡಿದ್ದಾರೆ, ಇದು ಸಹಿಸುವುದಿಲ್ಲ ಅಂತ ಘೋಷಣೆ ಕೂಗಿ ಶೂ ಎಸೆಯಲು ಪ್ರಯತ್ನ ಮಾಡಿದ್ದ. ತಕ್ಷಣ ಅಲ್ಲಿದ್ದ ಸಿಬ್ಬಂದಿಗಳು ಮತ್ತು ಪೊಲೀಸರ ಜೊತೆಗೂಡಿ ವಕೀಲರನ್ನ ಹಿಡಿದುಕೊಳ್ತಾರೆ. ಆ ಘಟನೆಯನ್ನು ಅಲ್ಲಿ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಸ್ವಲ್ಪ ಸಮಯದ ನಂತರ, ಕೆಲವು ಗಂಟೆಗಳ ನಂತರ ಅವನ್ನ ಬಿಡುಗಡೆನೂ ಕೂಡ ಮಾಡ್ತಾರೆ. ಆದರೆ ಇದೆಲ್ಲದರ ನಡುವೆ ಗವಾಯಿಯವರು ಒಂದು ಮಾತು ಮುಂದುವರಿಸ್ತಾರೆ, ಇದಕ್ಕೆಲ್ಲ ವಿಚಲಿತರಾಗದಿರಿ, ನಾನು ವಿಚಲಿತಗೊಳ್ಳುವುದಿಲ್ಲ, ಇಂತಹ ವಿಚಾರಗಳು ನನ್ನ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಅಂತಕ್ಕಂಥ ಮಾತು ಹೇಳಿ ಬಾರ್ ಅಂಡ್ ಬೆಂಚ್ ಅವರಿಗೆ ವರದಿ ಮಾಡ್ತಾರೆ. ದಾಳಿಗೆ ಯತ್ನಿಸಿದ ವಕೀಲ ನ್ಯಾಯಾಲಯದ ಆವರಣದಿಂದ ಹೊರನಡೆಯುವ ವೇಳೆ ಅವನು ಇದೊಂದು ಇಂತಹ ಒಂದು ಘೋಷಣೆ ಕೂಗ್ತಾನೆ, ಸನಾತನ ಧರ್ಮದ ಅಪಮಾನ ಸಹಿಸುವುದಿಲ್ಲ ಅಂತ ಕೂಗಿ ಕೂಗಿ ಹೇಳ್ತಾ ಇರ್ತಾನೆ. ಸೊ ಈ ಘಟನೆ ನಡೆದಾಗ, ಈ ಘಟನೆ ಸಂಕ್ಷಿಪ್ತವಾಗಿದ್ದರೂ ಕೂಡ ಭಾರತದ ಸುಪ್ರೀಂ ಕೋರ್ಟ್ನ ಒಳಗಡೆ ಭದ್ರತಾ ಕ್ರಮಗಳ ಬಗ್ಗೆ ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಖ್ಯ ನ್ಯಾಯಮೂರ್ತಿಗಳ ಗೌರವಾನ್ವಿತ ಪ್ರಕ್ರಿಯೆಯ ನ್ಯಾಯಾಲಯದ ಕೋಣೆಯಲ್ಲಿ ಹಾಜರಿದ್ದವರು ಮೆಚ್ಚುಗೆಯನ್ನು ಗಳಿಸುತ್ತೆ. ಆದರೆ ಈ ಇಷ್ಟೆಲ್ಲ ನಡೆದಾಗ ನಡೆದರೂ ಕೂಡ ಕೆಲವು ರಾಜಕಾರಣಿಗಳು ಈ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋಕ್ಕೋಸ್ಕರ ಅದು ಹೀಗಿದೆ, ಇದು ಹಾಗಿದೆ, ಅದು ಹೋಗಿದೆ ಈ ರೀತಿ ಹೇಳ್ತಾ ಇದ್ದಾರೆ ಹೊರತು ಪ್ರಧಾನಿ ಮೋದಿಯವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟು ಇದು ಭಾರತಕ್ಕೆ ಇಂಥ ಘಟನೆಗಳು ನಡಿಬಾರ್ದು ಅಂತಕ್ಕಂಥ ಒಂದು ಹೇಳಿಕೆಗಳು ಕೊಡ್ತಾ ಇದ್ದಾರೆ ಹೊರತು ಈ ಘಟನೆಗಳು ನಡಿಬಾರದು. ರಾಷ್ಟ್ರದ ಅತ್ಯುನ್ನತ ನ್ಯಾಯಾಂಗ ಕಚೇರಿಯ ಘನತೆಗೆ ಧಕ್ಕೆ ತರುವಂಥ ವಕೀಲರ ದುಷ್ಕೃತ್ಯ, ಗಂಭೀರ ಕೃತ್ಯಕ್ಕೆ ಪ್ರತಿಕ್ರಿಯೆಯಾಗಿ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಇದೆಲ್ಲದರ ನಡುವೆ ಯಾಕಪ್ಪ ಹೀಗಾಯ್ತು ಅಂತ ನೋಡೋದಾದರೆ, ಮಧ್ಯಪ್ರದೇಶದ ಯುನೆಸ್ಕೋ ವಿಶ್ವ ಪರಂಪರೆಗೆ ಸೇರ್ಪಡೆಯಾಗಿರ್ತಕ್ಕಂಥ ಖಜುರಾಹೋ ದೇವಾಲಯದ ಸಂಕೀರ್ಣದ ಭಾಗವಾಗಿರುವ ಜುವಾರಿ ದೇವಾಲಯದಲ್ಲಿ ಏಳು ಅಡಿ ಎತ್ತರದ ವಿಷ್ಣುವಿನ ವಿಗ್ರಹವನ್ನು ನಿರ್ಮಾಣ ಮಾಡಲು ಮತ್ತೆ ಪುನರ್ಸ್ಥಾಪಿಸಲು ನಿರ್ದೇಶನಗಳನ್ನು ಕೊಡಿ ಸಲ್ಲಿಸಲಾದ ಅರ್ಜಿಯ ಅರ್ಜಿಯ ವಿಚಾರಣೆ ಸಿಜೆ ಗವಾಯಿ ಅವರ ನೇತೃತ್ವದ ಪೀಠ ವಜಾ ಮಾಡಿತ್ತು. ಈ ಪ್ರಕರಣಕ್ಕೆ ಭಾರತೀಯ ಪುರಾತತ್ವ ಸಮೀಕ್ಷೆ ಸರ್ವೇಕ್ಷಣಾ ಸಮೀ ಸಮೀಕ್ಷೆಯ ವ್ಯಾಪ್ತಿಗೆ ಬರುತ್ತದೆ ಅಂತ ಹೇಳಿ, ನ್ಯಾಯಾಲಯದ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿ, ಏನೇ ಮಾಡೋದಿದ್ದರೂ ಎ ಎಸ್ ಐ ಅನುಮತಿ ಪಡೆಯಬೇಕಾಗುತ್ತೆ, ಕ್ಷಮಿಸಿ ಅಂತ ತಿಳಿಸಿ ಅರ್ಜಿ ವಜಾ ಮಾಡಿರ್ತಾರೆ. ಅಷ್ಟಲ್ಲದೆ ಪ್ರಚಾರದ ಹಿತ ಹಿತಾಸಕ್ತಿಗಾಗಿ ಈ ಅರ್ಜಿಯನ್ನು ನೀವು ಸಲ್ಲಿಕೆ ಮಾಡಿದ್ದೀರಿ, ಹೋಗಿ ದೇವರಲ್ಲೇ ಏನಾದರೂ ಮಾಡುವಂತೆ ಬೇಡಿಕೊಳ್ಳಿ, ನೀವು ವಿಷ್ಣುವಿನ ಕಟ್ಟಭಕ್ತ ಎಂದು ಹೇಳುತ್ತೀರಿ, ಆದ್ದರಿಂದ ಈಗಲೇ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ ಸ್ವಲ್ಪ ಧ್ಯಾನ ಮಾಡಿ ಅಂತ ವಿಜಯ್ ಸಿ ಜೆ ಗವಾಯಿ ಅವರು ಹೇಳಿ ಹೇಳಿರ್ತಾರೆ. ಇದು ಸಾಮಾಜಿಕ ಮಾಧ್ಯಮಗಳಲ್ಲಿ ಕೂಡ ತೀವ್ರವಾಗಿ ಟೀಕೆಯಾಗಿರ್ತದೆ. ಬಳಿಕ ಬಹಿರಂಗವಾಗಿ ನ್ಯಾಯಾಲಯದಲ್ಲಿ ತಮ್ಮ ನಿಲುವನ್ನು ಸ್ಪಷ್ಟಪಡಿಸ್ತಾರೆ. ತನ್ನ ಹೇಳಿಕೆಗಳನ್ನು ತಪ್ಪಾಗಿ ಅರ್ಥೈಸಲಾಗಿದೆ, ಎಲ್ಲ ಧರ್ಮಗಳನ್ನು ನಾನು ಗೌರವಿಸ್ತೇನೆ ಅಂತ ಹೇಳಿರ್ತಾರೆ ಕೂಡ. ಆದರೂ ಇಷ್ಟೆಲ್ಲ ಅವರು ತಮ್ಮ ಹೇಳಿಕೆಗಳನ್ನು ಸಮರ್ಥನೆ ಮಾಡಿಕೊಂಡ್ರು ಕೂಡ ಇಂಥದ್ದೊಂದು ದಾಳಿ ನಡೆದೋಗ್ಬಿಟ್ಟಿದೆ. ಆದರೆ ಆದರೆ ಇದು ಅವರ ಮೇಲಿನ ದಾಳಿಯಲ್ಲ, ನಮ್ಮ ಸಂವಿಧಾನದ ಮೇಲೂ ದಾಳಿ ನಡೆದ ದಾಳಿ ಅಂತ ಕಾಂಗ್ರೆಸ್ ಸಂಸದೀಯ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರು ಇದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇನ್ನು ಸಂತೋಷ್ ಲಾಡ್ ಅವರು ಇದು ಇದೊಂದು ನಾಚಿಕೆಗೇಡಿನ ವಿಷಯ, ವೈಯಕ್ತಿಕವಾಗಿ ಇದನ್ನು ಧಿಕ್ಕರಿಸ್ತೇನೆ. ಭಾರತದಲ್ಲಿ ಎಲ್ಲ ಧರ್ಮಗಳು ಬಹಳ ವರ್ಷಗಳಿಂದ ಇವೆ, ಯಾವ ದೇಶ ಯಾವ ದಿಕ್ಕಿನಲ್ಲಿ ಹೋಗಬೇಕೆಂದು ಯುವಕರು ಗಮನಿಸಬೇಕು ಅಂತ ಸಂತೋಷ್ ಲಾಡ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಿ ಜೆ ಅವರು ಮೊನ್ನೆ ಆರ್ ಎಸ್ ಎಸ್ ಸಭೆಗೆ ಹೋಗಲ್ಲ ಅಂತ ಹೇಳಿಕೆ ನೀಡಿರುವ ಹಿನ್ನೆಲೆಯಲ್ಲಿ ಹೇಳಿಕೆ ನೀಡಿದಂಥ ಕೆಲವು ಸಮಯಗಳಲ್ಲಿ ಈ ಇಂಥ ಶೂ ಎಸೆಯುವಂಥ ಅಚಾತುರ್ಯ ನಡೆದೋಗ್ಬಿಟ್ಟಿದೆ. ಸೊ ಇದನ್ನ ಯಾವ ಸನಾತನ ಧರ್ಮ, ಹಿಂದೂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಮುಸ್ಲಿಂ ಧರ್ಮ, ಯಾವುದೇ ಧರ್ಮದಲ್ಲೂ ಕೂಡ ಈ ರೀತಿ ಮಾಡೋಂತಕ್ಕಂಥದ್ದನ್ನ ಯಾವುದೇ ಧರ್ಮದಲ್ಲೂ ಕೂಡ ಹೇಳ್ಕೊಡೋದಿಲ್ಲ. ಆದರೆ ನಮ್ಮ ನಮ್ಮ ಜನಗಳು ಕಾನೂನಿನ ಬಗ್ಗೆ ಅರಿವಿರುತ್ತೆ. ಸಹಜವಾಗಿ ಅವರು ವಕೀಲರ ವೃತ್ತಿ ಮಾಡ್ತಾ ಇದ್ದಾರೆ, ವಕೀಲರಿಗೆ ಕಾನೂನು ಬಗ್ಗೆ ಅರಿವಿರುತ್ತೆ, ಗೌರವ ಇರುತ್ತೆ. ಹೀಗಿದ್ರೂ ಕೂಡ ಅದರ ಬಗ್ಗೆ ಕ ಸ್ವಲ್ಪನಾದರೂ ತಿಳುವಳಿಕೆ ಇಲ್ದ ಥರ ಸಹಜವಾಗಿ ಅದನ್ನ ಅದ್ರ ಬಗ್ಗೆ ಮಾಹಿತಿ ಇದ್ರೂ ಕೂಡ ಈ ಥರ ಕೃತ್ಯಗಳಲ್ಲಿ ಭಾಗವಹಿಸ್ತಾರೆ ಅಂತಂದರೆ ಅವ್ರದ್ದು ಎಂಥ ಮೆಂಟಾಲಿಟಿ ಇರಬೇಕು, ಎಂಥ ಮನೋಭಾವ ಇರಬೇಕು ಅವ್ರಿಗೆ. ಇದು ದೇಶದ ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನನ್ನ ಅನಿಸಿಕೆ. ಸಾರ್ವಜನಿಕರು ಕೂಡ ಇದ್ರ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ತುಂಬ ಅಗೌರವ ತೋರಿದ್ದು ತುಂಬ ಆಘಾತಕಾರಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಕೆಲವು ನಾಯಕರುಗಳೆಲ್ಲ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನಿಸುತ್ತೆ ಅನ್ನೋದನ್ನ ಹೇಳಿ. ಇದಾಗಿತ್ತು ಇವತ್ತಿನ ವಿಶೇಷ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.